ಶ್ರೀನಿವಾಸಪುರ ವಿಎಸ್ಎಸ್ಎನ್ ಆಡಳಿತ ಮಂಡಳಿ ಚುನಾವಣೆಯಲ್ಲಿ 12 ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗರಾಜು ತಿಳಿಸಿದರು. ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಚೇರಿಯಲ್ಲಿ ನಡೆದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಗ್ರಾಮಸ್ಥರ ಒಗ್ಗಟ್ಟು ಒಮ್ಮತದಿಂದ ಕೆಲವರು ನಾಮಪತ್ರ ವಾಪಸ್ ಪಡೆದಿದ್ದು, 12 ಸ್ಥಾನಕ್ಕೆ 12 ಜನರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಅವಿರೋಧವಾಗಿ ಆಯ್ಕೆಯಾದ ನಿರ್ದೇಶಕರಿಗೆ ಮುಖಂಡರು ಅಭಿನಂದನೆ ಸಲ್ಲಿಸಿ ಸಂಘದ ಅಭಿವೃದ್ಧಿಗೆ ಶ್ರಮಿಸುವಂತೆ ಸಲಹೆ ನೀಡಿದರು.
ಅದನ್ನು ಬೆಳೆಸ್ಕೊಂಡು ಬೇರೆ ಸಂಘದ ಥರ ಯಾವ ಸಂಘನೂ ನಮ್ಮ ಸಂಘ ವಿನಾಶದ ಹೋಗಿಲ್ಲ, ಅವನತಿ ಆಗಿಲ್ಲ, ಅದು ಅಭಿವೃದ್ಧಿ ಆಗ್ತಾ ಇದೆ. ಆ ಒಂದು ಕೆಲಸಕ್ಕೆ ನಿರಂತರವಾಗಿ ಆ ಸಂಘನ ಉಳಿಸ್ಕೊಂಡು ಆ ಸಂಘದಲ್ಲಿ ದೊಡ್ಡ ಮಟ್ಟದ ಒಂದು ಉಳಿತಾಯ ಮಾಡಿದ್ರು ಸಹ ಸಣ್ಣ ಮಟ್ಟದ ಉಳಿತಾಯ ಮಾಡಿ ಈ ಸಂಘವನ್ನು ಉಳಿಸ್ಕೊಂಡ ಬಂದು ಇವತ್ತಿನ ದಿನ ಏನು ಒಂದು ಎಲ್ಲ ನಾನು ನೋಡಿದ್ದೀನಿ, ಎಲ್ಲ VSNಲ್ಲೂ ಸಹ ಎಲೆಕ್ಷನ್ ಆಗಿದೆ. ಕೆಲವೇ ಒಂದು VS ಸೊಸೈಟಿಲಿ ಎಲೆಕ್ಷನ್ ಆಗಿಲ್ಲ. ನಮ್ಮದು ಸಹ ಎಲೆಕ್ಷನ್ ಆಗೋ ಪರಿಸ್ಥಿತಿ ಬಂದಾಗ ನಮ್ಮ ಹಿರಿಯ ಮುಖಂಡರು ಏನು ಈ ಒಂದು ಕಾರ್ಯಕ್ರಮಕ್ಕೆ ಮಾರ್ಗದರ್ಶಕರು, ನಮಗೆಲ್ಲರೂ ಸಹ ಒಂದು ಪ್ರೀತಿಯಿಂದ ವಿಶ್ವಾಸದಿಂದ ಇರುವಂಥ ನಮ್ಮ ಹರೀಶ್ ನೇತೃತ್ವದಲ್ಲಿ ಅವರ ಒಂದು ಸಲಹೆ ಸೂಚನೆ ಮೇರೆಗೆ ಈ ಒಂದು ಕಾರ್ಯಕ್ರಮನ ತುಂಬ ನಮಗೆ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರ್ತಾರೆ. ಈ ಸಂಘಕ್ಕೆ ಇನಾಮನ ಕಾರಣ ಅವರೇ ಸಹ. ಆದ್ದರಿಂದ ಅವರಿಗೆ ನಮ್ಮೆಲ್ಲ ಪರವಾಗಿ ಹೃದಯಪೂರ್ವಕವಾದ ಒಂದು ಪುಷ್ಪವನ್ನು ಅರ್ಪಿಸ್ತಾ ಇದ್ದೀನಿ. ಹಾಕಪ್ಪ. ಮುಂದಿನ ಸಹ ನೀವು ನಮ್ಮ ಜೊತೆ ಇರಬೇಕು, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಅವರಿಗೆ ಒಂದು ಅಭಿನಂದನೆ.
ಏನು ನಮ್ಮ ಹಿರಿಯರು ಹಾಕೊಟ್ಟಂತಹ ಒಂದು ಹಾದಿಯಲ್ಲಿ ಸಹಕಾರ ಸಂಘದ ತತ್ವವನ್ನು ಉಳಿಸ್ಕೊಂಡು, ಏನು ನಮ್ಮ ಹಿರಿಯರು ರಂಗಸ್ವಾಮಣ್ಣವರು ಮತ್ತು ಶ್ರೀಕಾಂತ್ ಸರ್ ಅವರು, ಶಿವಶಂಕರ್ ಅವರು, ಅವರೆಲ್ಲ ಈ ಒಂದು ಸಂಘನ ಸ್ಥಾಪನೆ ಮಾಡಲಿಕ್ಕೆ ಅವರಿಗೆ ಕೊಡುಗೆ ನೀಡಿದರು. ಅದು ಸಹ ಸಂಘವನ್ನು ಬೆಳ್ಕೊಂಡು ಆ ಸಂಘದಲ್ಲಿ ಯಾವುದೇ ರೀತಿ ರಾಜಕೀಯ ನಡೆದಂಗೆ, ನಮ್ಮ ಹರೀಶ್ ಹೇಳ್ದಂಗೆ ಯಾವುದೇ ರಾಜಕೀಯ ನಡೆದಂಗೆ ಯುನಾನಿಮಸ್ ರೀತಿಯಲ್ಲಿ ಬರ್ತೈತೆ. ನಮ್ಮಲ್ಲಿ ಯಾವುದೇ ವೈಷಮ್ಯ ಭೇದ ಭಾವ ಮತ್ತೆ ಇಲ್ಲ. ಎಲ್ಲರೂ ಕೂತ್ಕೊಂಡು ಒಂದು ಅಣ್ಣ ತಮ್ಮಂದಿರು ಭಾಗ ಮಾಡ್ಕೊಂಡಂಗೆ ನಾವು ಒಂಥರ ಕೂತ್ಕೊಂಡು ಮಾತಾಡ್ಕೋತೀವಿ. ರಾಜಕೀಯ ಮಾಡಲ್ಲ, ಯಾಕೆಂದರೆ ಸರ್ಕಾರ ತತ್ವ ಅದಿರಲ್ಲ ಅಂತ ಹೇಳ್ತಿ ಅವ್ರ ನೇತೃತ್ವದಲ್ಲಿ ಇವತ್ತೆಲ್ಲ ಮುಗ್ದಿದೆ. ಏನು ಸಂಘದ ಬೆಳವಣಿಗೆ ನಾವು ಸಹ, ನಾನು ಪ್ರಪ್ರಥಮ ಬಾರಿಗೆ ಈ ಒಂದು ಸಂಘದ ನಿರ್ದೇಶಕನಾಗಿದ್ದೇನೆ. ನನಗೆ ಇದು ಮೊದಲ ಚುನಾವಣೆ. ಅದರಿಂದ ನನ್ನನ್ನು ಅವಿರೋಧ ಆಯ್ಕೆ ಮಾಡಿದರೆ ನನ್ನ ಕ್ಷೇತ್ರದ ಮತದಾರರಿಗೆ ಮತ್ತು ನನ್ನ ಹಿರಿಯ ಮುಖಂಡರಿಗೆ ಎಲ್ಲರಿಗೂ ಸಹ ನಾನು ಮತ್ತು ಮೊದಲನೇ ಬಾರಿಗೆ ಅವ್ರಿಗೆ ಒಂದು ಸ್ವಾಗತ ಹೇಳ್ತೀನಿ, ಶುಭಾಶಯ ಅವ್ರಿಗೆ ಹೇಳ್ತೀನಿ. ವಿಶ್ವಾಸದಿಂದ ನನಗೆ ಮಾಡಿದ್ದಾರೆ. ಅವ್ರಿಗೂ ನಾನು ಹೃದಯಪೂರ್ವಕವಾಗಿ ಒಂದು ವಂದನೆ ಹೇಳ್ತೀನಿ. ಆಮೇಲೆ ಈ ಸಂಘದ ವಿಚಾರ ಬಂದಾಗ ಸಂಘದಲ್ಲಿ ಏನು ನಮ್ಮ ಕ್ಷೇತ್ರ ಕಮ್ಮಿ ಇದೆ, ಏನು ನಾನು 3-4 ಗ್ರಾಮ ಹೊರತೆ ಬರೋದು, ಬೇರೆ ಪಂಚಾಯತಿ ಥರ ದೊಡ್ಡದು ಊರುಗಳಿಲ್ಲ. ನಾಲ್ಕು ಗ್ರಾಮಗಳಿವೆ. ಆ ಗ್ರಾಮಗಳು ಕೃಷಿಕರು ಕಮ್ಮಿ ಇಲ್ಲೆಲ್ಲ ನೀವೇ ನೋಡಿದ್ರೆ ಲೈವೇಟ್ ಎಲ್ಲ ಜಾಸ್ತಿ ಆಗಿದೆ. ಏನು ಕೃಷಿ ಮಾಡ್ತಕ್ಕಂಥ ಭೂಮಿ ಕಮ್ಮಿ ಆಗಿದೆ. ಅದರಿಂದ ಸಾಲ ನೀಡ್ತಕ್ಕಂಥದ್ದು ಸಹ ಸ್ವಲ್ಪ ಕಮ್ಮಿ ಆಗಿದೆ. ಆದರೂ ಸಹ ಇವತ್ತು 2 ಕೋಟಿ ಸಾಲ ಕೊಟ್ಟಿದ್ದಾರೆ. ಏನು ಇವಾಗ ನಾವು ಇವತ್ತು ಈ ಒಂದು ಬಾಡಿ ಬಂದಿದ್ದೀವಿ, ಈ ಒಂದು ಮಂಡಳಿ ಬಂದಿದೆ, ಅದ್ರ ಜೊತೆ ಕೂತ್ಕೊಂಡು ನಾವೆಲ್ಲರೂ ಸಹ ಸಂಘದ ಅಭಿವೃದ್ಧಿಗೆ ಮತ್ತೊಮ್ಮೆ ಶ್ರಮ ಪಡ್ತೀವಿ. ಸಂಘದ ಬೆಳೆಸುವಲಿಕ್ಕೆ ನಾವು ಅವಿರತವಾಗಿ ಶ್ರಮಿಸ್ತೀವಿ ಅಂತ ಹೇಳ್ತೀವಿ ಸರ್. ಅಲ್ಲ, ಇಲ್ಲಿ ರಾಜಕೀಯ ಬೇಡ, ಈ ಸಂಘದ ಅಭಿವೃದ್ಧಿ ಅಷ್ಟೇ. ಏನು ಈ ರೈತರು ಸಹ ರೈತರಿಗೆ ಮುಟ್ಟಬೇಕು. ಏನು ಸರ್ಕಾರದ ಮತ್ತು ಸೌಲಭ್ಯಗಳನ್ನ ನೇರವಾಗಿ ರೈತರು ಕೊಡಬೇಕು, ರೈತರನ್ನ ಏಳಿಗೆ ಬರಬೇಕು. ಮೊದಲ ಉದ್ಯ ವ್ಯವಸಾಯ ಸೇವಾ ಸಹಕಾರ ಸಂಘ ಅಂದರೆ ವ್ಯವಸಾಯಗಾರರಿಗೆ, ಇಲ್ಲಿ ಯಾವುದು ಕಮರ್ಷಿಯಲ್ ಅಲ್ಲ, ಬರೀ ವ್ಯವಸಾಯಗಾರರು ರೈತರು ಮಾತ್ರ, ರೈತರ ಕುಟುಂಬದವರು ಇದು ಇಲ್ಲಿಂದ ಬೆಳವಣಿಗೆ ಆಗಬೇಕು. ಒಂದು ಸಾಲ, ಕುರಿ ಸಾಲನೋ ಮೇಕೆ ಸಾಲನೋ ಮತ್ತೊಂದು ಸಾಲನೋ ತಗೊಂಡು ಅವರು ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕು. ಅದಕ್ಕೆ ಶ್ರಮ ಪಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಚುನಾವಣೆಯಲ್ಲಿ ಶ್ರೀನಿವಾಸಪುರದ ಪಂಚಾಯತ್ ಬಂದಾಗಿಂದನೂ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ತಂದೆಯವರಾದ ಶಿವಶಂಕರವರು ಹಾಗೂ ನಮ್ಮ ಮಾವನವರಾದ ಎಂ ರಂಗಸ್ವಾಮಿಯವರು ಯಾವುದೇ ರಾಜಕೀಯವಾಗಿ ಚುನಾವಣೆಯಲ್ಲಿ ಪಕ್ಷ ವಿರೋಧವಾಗಿ ನಡ್ಕೊಂಡ್ರು ಸಹಕಾರ ಸಂಘದಲ್ಲಿ ಸಹಕಾರ ತತ್ವದಕ್ಕೋಸ್ಕರ ಸಹಕಾರ ಸಂಘಕ್ಕೋಸ್ಕರ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ಹಿನ್ನೆಲೆಯಿಂದ ನಾನು ಸಹ ಈ ಒಂದು ಸಹಕಾರ ಸಂಘದಲ್ಲಿ ಎಲ್ಲರನ್ನೂ ಸಹಕಾರದಿಂದ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಯಾಕೆಂದರೆ ಇದು ಒಬ್ಬರಿಂದ ಆಗಿರೋದ, ಎಲ್ಲ ನನ್ನ ಗ್ರಾಮಸ್ಥರು, ಎಲ್ಲ ನನ್ನ ಹನುಮಂತಗೌಡನಪಾಳ್ಯ, ಬಾವಿಕೆರೆ, ಕೆಂಪಿನಹಳ್ಳಿ, ವರ್ಷಳ್ಳಿ ಈ ಜನಾಂಗಗಳೆಲ್ಲರೂ ಸೇರಿಕೊಂಡು ಅವತ್ತಿಂದಲೂ ಒಂದು ಬೆಂಬಲವಾಗಿ ಒಂದು ಒಗ್ಗಟ್ಟಾಗಿ ಹೋಗಿದ್ದಾರೆ. ಅದೇ ರೀತಿ ಹೋಗ್ತಾ ಇದ್ದೀವಿ. ಮುಂದೆನೇ ಈಗ ಬಂದಿರೋ ಕಮಿಟಿ ಅದೇ ರೀತಿ ಎಲ್ಲರನ್ನೂ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್.